ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಪ್ರಕೃತಿ ಮುನಿಸಿಕೊಂಡಿದೆ. ಮಾನವ ಹಸ್ತಕ್ಷೇಪ, ಆಕ್ರಮಣ, ದುರಾಸೆಗೆ ಪ್ರಕೃತಿ ರಿವೆಂಜ್ ತಗೋತಿದೆಯಾ? ಕಳೆದ ಹದಿನೈದು ವರ್ಷದಿಂದ ನಡೀತಿರೋ ಒಂದೊಂದೇ ಘಟನೆ ಅವಲೋಕಿಸಿದರೆ ಇಂಥ ಅನುಮಾನ ಬಾರದೇ ಇರದು. ಅಮೆರಿಕದ ಕ್ಯಾಲಿಫೋರ್ನಿಯಾ ಕಾಡ್ಗಿಚ್ಚು, ಅಮೆಜಾನ್ ಕಾಡಿಗೆ ಬೆಂಕಿ ಬಿದ್ದರೆ ಭಾರತದ ಎದೆಯಲ್ಲಿ ಡವಡವ, ಹಸಿರು ನಾಶ ಉಂಟಲ್ಲ, ಅದು ನಮ್ಮ ಶ್ವಾಸಕೋಶಕ್ಕೆ ನಾವೇ ಹಾಕಿಕೊಂಡ ಬೆಂಕಿ. ಮೇಘಸ್ಫೋಟ, ಹಿಮಾಲಯ ಕುಸಿತ, ಮಂಜು ಕರಗಿ ನೀರಾಗಿ ಹರಿಯುವ ಪರಿ, ಅದೆಲ್ಲೋ ದೂರದಲ್ಲಿ ನಡೀತಿದೆ, ನಮಗೇನು ಸಂಬಂಧ ಅಂತೀರಾ? ಬೆಟ್ಟದ ನೆಲ್ಲಿಕಾಯಿ, ಸಮುದ್ರದ ಉಪ್ಪಿನ ನಂಟು, ನಮ್ಮ ಕಾಲಬುಡದ ಪಶ್ಚಿಮ ಘಟ್ಟ ಏನು ಸುರಕ್ಷಿತ ಅಂದ್ಕೊಂಡಿದ್ದೀರಾ? No chance. ಪಶ್ಚಿಮ ಘಟ್ಟ ಕುಸಿತ ಗಮನಕ್ಕೆ ಬರೋದು ಒಂದೋ ಎರಡು, ಆದರೆ ಬಾರದಷ್ಟು ಸಣ್ಣ ಪುಟ್ಟ ಜರಿತ ನಡೆಯುತ್ತಲೇ ಇರುತ್ತೆ. ಸಣ್ಣ ಅಪಾಯ ಇದೆಯಲ್ಲ, ಅದೇ ಮುಂದಿನ ದೊಡ್ಡ ಅಪಾಯದ ಸೂಚನೆ. ಲಕ್ಷಾಂತರ ಜನ, ಪಶು ಪಕ್ಷಿ, ಸೂಕ್ಷ್ಮ ಜೀವಿಗಳಿಗೆ ಆಶ್ರಯ ನೀಡಿ ಪೊರೆವ ಹಿಮಾಲಯ ಹಾಗೂ ಪಶ್ಚಿಮ ಘಟ್ಟ ಬುಡ ಸಡಿಲಾಗ್ತಾ ಇದೆಯಾ? ಇತ್ತೀಚಿನ ಘಟನೆ ನೋಡಿದರೆ ಅನುಮಾನ ಬಾರದೇ ಇರುತ್ತಾ? ನಮ್ಮ ದುರಾಸೆ, ನಮ್ಮ ಆಕ್ರಮಣ, ಪರಿಸರ ಮೇಲಿನ ಅತ್ಯಾಚಾರ ಗಟ್ಟಿ ಪರ್ವತಗಳ ಸಡಿಲಗೊಳಿಸುವಷ್ಟು ಗಟ್ಟಿ. ಹಿಮಾಲಯ ಹೃದಯದಲ್ಲಿ ಸದ್ದು ಮೇಘ ಸ್ಫೋಟದ ರಭಸ, ಅಮೆಜಾನ್ ಕಾಡಲ್ಲೇ ಬೆಂಕಿಯ ಕೆಂಪು, ಪಶ್ಚಿಮ ಘಟ್ಟದಲ್ಲಿ ಮಗ್ಗಲಲ್ಲಿ ಗಣಿ. ಅಭಿವೃದ್ಧಿ ಯೋಜನೆ, ಕೃಷಿ, ಮರಗಳ ಹನನಕ್ಕೆ ಪ್ರಕೃತಿ ತಿರುಗೇಟು ಕೊಡುತ್ತಿದೆಯಾ? ಅಥವಾ ಇದು ನಮ್ಮ ಕೈಯಲ್ಲೇ ಹುಟ್ಟಿಕೊಂಡ ಸಂಕಷ್ಟದ ಕನ್ನಡಿಯ ಕಥೆಯನ್ನು? ಬನ್ನಿ ನೋಡೋಣ. ಜಾಗತಿಕ ಹವಾಮಾನ ವಿಜ್ಞಾನ ಮಂಡಳಿ ಅಂದರೆ I P C C ಹೇಳೋದು ಅಂತ ಕೇಳಿದರೆ ಭಯ ಹುಟ್ಟೋದಷ್ಟೇ ಅಲ್ಲ, ಮುಂದೇನು ಎನ್ನೋ ಪ್ರಶ್ನೆ ಹುಟ್ಟು ಹಾಕುತ್ತೆ. ಮಾನವ ಹಸ್ತಕ್ಷೇಪ, ಹವಾಮಾನ ಬದಲಾವಣೆ, ಹೆಚ್ಚಿದ ತಾಪಮಾನ, ಭಾರೀ ಮಳೆ ಘಟನೆ ಏರಿಕೆ, ಏಷ್ಯಾ ಪ್ರದೇಶದಲ್ಲಿ ಆತಂಕಕಾರಿ ಪ್ರವೃತ್ತಿ, ಮಳೆ ತೀವ್ರತೆ ಹೆಚ್ಚಿದಷ್ಟು ಪ್ರವಾಹ, ಮಣ್ಣಿನ ಕುಸಿತವು ಏರಿಕೆ, ಮೇಘಸ್ಫೋಟ, ಎದ್ವಾ ತದ್ವಾ ಮಳೆ, ಒಂದು ಗಂಟೆಯಲ್ಲಿ ನೂರು ಮಿಲಿಮೀಟರ್ಗೂ ಮಿಕ್ಕು ಮಳೆ ನೀರು ಎದುರು ನಿಲ್ಲೋದು ಯಾರು ರೀ? ರೇನ್ ಬಾಂಬ್ ಹೇಗೆ ಸಾಧ್ಯ? ಕಡಿಮೆ ಪರ್ವತ ಭೂಭಾಗದಲ್ಲಿ ಮೋಡ ಸಿಲುಕಿ ನೀರು ಒಂದೇ ದಪ್ಪ ಅಂಬರಕ್ಕೆ ತೂತು ಬಿದ್ದ ಹಾಗೆ ದೋ ಸುರಿಯುವ ಸುರಿಮಳೆ ಸುರಿಸಿದರೆ ಕಟ್ಟೆ ಕಟ್ಟಿ ನಿಲ್ಲಿಸೋದಕ್ಕೆ ಆಗುತ್ತಾ?
ಪ್ರಕೃತಿ ಮೇಲೆ ಮಾನವ ಹಸ್ತಕ್ಷೇಪ ಇತ್ತೀಚೆಗೆ ಅತಿ ಅಂದರೆ ಅತಿ ಆಗ್ತಾ ಇದೆ. ಪ್ರಕೃತಿ ತನ್ನ ಸ್ಟ್ರೆಚ್ಚರ್ ತಾನೇ ಮಾಡಿಕೊಂಡ ವಿಜ್ಞಾನಿ ಅತ್ಯಂತ ಗಟ್ಟಿಮುಟ್ಟಾದ ಬೆಟ್ಟಗುಡ್ಡಗಳ ಬುಡ ಅಲ್ಲಾಡಿಸುವಷ್ಟು ಬದಲಾವಣೆಗೆ ಮಾನವ ಹಸ್ತಕ್ಷೇಪವೇ ಕಾರಣ. ಪಶ್ಚಿಮ ಘಟ್ಟದ ಸಾಲೊಮ್ಮೆ ಗಮನಿಸಿ, ನೆತ್ತಿ ಮೇಲೆ ಹುಲ್ಲುಗಾವಲಿರುತ್ತೆ, ಘಟ್ಟದ ಬೊರೆಯಲ್ಲಿ ಮರಗಳ ಸಾಲು, ನಡುವೆ ಕುರುಚಲು ಗಿಡಗಂಟೆಗಳು. ಹುಲ್ಲು ಮಳೆ ನೀರಿನಿಂದ ಮಣ್ಣು ಕೊಚ್ಚಿ ಹೋಗದ ಹಾಗೆ ತಡೆದು ಮಳೆ ನೀರು ಶಿಲಾ ಪದರಕ್ಕೆ ಇಳಿಸಿದರೆ ಓಡುವ ನೀರು ಮರ ಮಟ್ಟು ಹಿಡಿದಿಟ್ಟು ನದಿಯಾಗಿ ಹರಿಯುವುದಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಘಟ್ಟದಲ್ಲಿ ನಿರ ನೀರಿನ ನಿರಂತರ ಹರಿವು ಪ್ರಾಣಿ ಪಕ್ಷಿಗಳ ಬಾಯಾರಿಕೆ ತಣಿಸುತ್ತಿತ್ತು. ಈಗ ಜನವರಿ ಹೊತ್ತಿಗೆ ನೀರು ಬಸವನ ಹುಳು, ನಂತರ ಸತ್ತೇ ಹೋಗುತ್ತೀರಿ. ಘಟ್ಟದ ಮೇಲೆ ರೆಸಾರ್ಟ್, ಅದಕ್ಕೊಂದು ನೆತ್ತಿ ಮೇಲೆ ರಸ್ತೆ, ಹುಲ್ಲು ನಾಪತ್ತೆ. ಘಟ್ಟದ ಕಾಡು ಸವರಿ ನೀರು ಹಿಡಿದಿಡುವ ಪ್ರಕ್ರಿಯೆ ಹಿನ್ನಡೆ. ಬತ್ತಿದ ನದಿಗಳ ಚಿತ್ರ ಕಣ್ಣು ಮುಂದೆ ಬರುತ್ತೆ. ಮತ್ತೊಮ್ಮೆ ಸೊಕ್ಕಿ ಹರಿಯೋದು ಇದೆ. ಇನ್ನು ಘಾಟಿ ಬುಡದಲ್ಲಿ ಕೃಷಿ, ತರಹೇವಾರಿ ಬೆಳೆ, ಕಲ್ಲುಗಣಿ, ಘಟ್ಟದ ಬುಡ ಅಲುಗಿಸದೆ ಮತ್ತೇನಾದೀತು? ನಮಗೆ ಬೇಕಾದ ಶೇಕಡ ಮೂವತ್ತರಷ್ಟು ಆಕ್ಸಿಜನ್ ಇದೆಯಲ್ಲ, ಅದು ಹಸಿರು ಕೊಡುತ್ತೆ ರೀ. ಹಸುರಿನ ಉಸಿರು ಹಿಡಿದಿಡೋಕೆ ಹೋದರೆ ನಮ್ಮ ಉಸಿರು ನಿಲ್ಲುತ್ತೆ. ಇನ್ನು ಪ್ಲಾಸ್ಟಿಕ್ ಮಾರಿ ಪರಿಸರದ ಎರಡನೇ ಶತ್ರು. ಪ್ರತಿನಿತ್ಯ ಮೂವತ್ತು ಲಕ್ಷ ಟನ್ ಪ್ಲಾಸ್ಟಿಕ್ನಲ್ಲಿ ಹನ್ನೊಂದು ಲಕ್ಷ ಟನ್ ಸಮುದ್ರ ಸೇರಿ ನೀರಿನ ಸೆಲೆಯ ಗಂಟಲು ಒತ್ತಿದರೆ ನೀರು ಇನ್ನೆಲ್ಲಿಂದ ಬರಬೇಕ್ರಿ? ನಮಗೆ ಜ್ವರನೋ ಮತ್ತೇನೋ ಕಾಯಿಲೆ ಬರೋದಕ್ಕೆ ಮುನ್ನ ಕೆಲವೊಂದು ಮುನ್ನೆಚ್ಚರಿಕೆ ಸಿಗುತ್ತೆ. ಗಮನಿಸಿ ಟ್ರೀಟ್ಮೆಂಟ್ ತಗೊಂಡ್ರೆ ಎಲ್ಲ ಓಕೆ, ನೆಗ್ಲೆಕ್ಟ್ ಮಾಡಿದರೆ ದೊಡ್ಡ ಮಟ್ಟದ ಸೀಕಾಗಿ ಪ್ರಾಣಕ್ಕೂ ಸಂಸ್ಕಾರ ತಂದರೂ ಅಚ್ಚರಿಯಲ್ಲ. ಹಾಗೆ ಪ್ರಕೃತಿ ಸಾಕಷ್ಟು ಎಚ್ಚರಿಕೆ ನೀಡಿದರೂ ಅಲಕ್ಷ್ಯ. ಪರಿಸರ ರಕ್ಷಣೆಗೊಂದು ಕಾನೂನಿದ್ದರೂ ಅದು ಪುಸ್ತಕದ ಬದನೆಕಾಯಿ. ಆದರೆ ಎರಡು ಸಾವಿರದ ಹದಿಮೂರರ ಘಟನೆ ಅದೆಂಥ ಹೊಡೆತ ಕೊಡ್ತು ಅಂದರೆ ಇತಿಹಾಸ ನೆನಪಿಡುವ ದುರಂತ ಕೇದಾರನಾಥ ದುರ್ಘಟನೆ ಚಿಕ್ಕದಾಗಿ ವಿವರಿಸಿಬಿಡ್ತೇನೆ. ಅಂದು ಎರಡು ಸಾವಿರದ ಹದಿಮೂರು ಜೂನ್ ಹದಿನಾರು ಸಂಜೆ ಹದಿನೇಳರ ಬೆಳಗ್ಗೆ ಉತ್ತರಾಖಂಡದಲ್ಲಿ ಹಠಾತ್ ಪ್ರವಾಹ. ಒಂದಲ್ಲ ಎರಡಲ್ಲ ಐದು ಸಾವಿರಕ್ಕೂ ಹೆಚ್ಚು ಜನರು ಪ್ರಾಣಹರಣ. ಕೇದಾರನಾಥ ರಕ್ಷಣೆಗೆ ಪ್ರವಾಹವೇ ಹೆಬ್ಬಂಡೆ ಅಡ್ಡಬಿಟ್ಟು ರಕ್ಷಣೆ ಮಾಡಿದರೆ ಹದಿನಾರರ ಸಂಜೆಯಿಂದ ಹದಿನೇಳರ ಬೆಳಗ್ಗೆ ಅಂತಿಮ ಪ್ರವಾಹದವರೆಗೆ ಏನಾಯಿತು ಎನ್ನುವುದು ಅಸ್ಪಷ್ಟ. ಆದರೂ ಎರಡು ವಿಭಿನ್ನ ಘಟನೆ ಎಂದು ಅಧ್ಯಯನ ಬಹಿರಂಗಪಡಿಸಿದೆ. ಮೊದಲು ಭೂಕುಸಿತ ಸರಣಿ ನದಿ ಪ್ರವಾಹ, ಎರಡನೇ ಘಟನೆ ಚೋರಾಬರಿ ತಾರ ಸರೋವರ ಪ್ರವಾಹ ಭೂಕುಸಿತ. ದಂಡೆ ಸವೆತಕ್ಕೆ ಸಂಬಂಧಿಸಿದ ಲಕ್ಷಾಂತರ ಮನೆ ಮಠ ಪ್ರವಾಹ ಕೊಚ್ಚಿಕೊಂಡು ಹೋದರೆ ಹತ್ತು ಸಾವಿರ ಸೈನಿಕರ ರಕ್ಷಣೆಗೆ ನೇಮಿಸಲಾಗಿತ್ತು. ನಾಪತ್ತೆಯಾದವರು ಇನ್ನು ಏನಾದರೂ ಎಲ್ಲಿ ಹೋದರು ಎನ್ನುವ ಸುಳಿವೇ ಗೊತ್ತಿಲ್ಲ.
ಇನ್ನು ಹಿಮ ಕರಗಿದರೆ, ಹಿಮನದಿ ಬತ್ತಿದರೆ ಏನಾಗುತ್ತೆ? ಹಿಮನದಿ ಯಾಕಿಷ್ಟು ಇಂಪಾರ್ಟೆಂಟ್ ಅಂದರೆ, ಹಿಮಾಲಯ ಹಿಮನದಿಗಳು ಬತ್ತಿದರೆ ಜೀವನವೇ ಮುಗಿದು ಹೋಗುತ್ತೆ. ಕೃಷಿಗೆ ಪೂರ್ಣ ವಿರಾಮ, ಸಮುದ್ರದ ಆಕ್ರಮಣ ಹೆಚ್ಚುತ್ತೆ ಮತ್ತು ಉಬ್ಬುತ್ತೆ. ಹಿಮನದಿ ಎಂದರೆ ನಿಧಾನ ಚಲಿಸುವ ದೊಡ್ಡ ಹಿಮಗಡ್ಡೆ ರಾಶಿ. ಇದು ಪದರ ಪದರವಾಗಿ ಸಂಗ್ರಹವಾಗುವ ಹಿಮ ಸಂಕೋ ಸಂಕೋಚನದಿಂದ ರೂಪುಗೊಳ್ಳುತ್ತೆ. ಹಿಮನದಿ ಅಂದರೆ ಸುಮ್ಮನೇನಲ್ಲ, ವಿಶ್ವದ ಸಿಹಿ ನೀರಿನ ದೊಡ್ಡ ಆಕರ. ಸಾಗರಗಳ ನಂತರ ಎರಡನೇ ಅತಿ ದೊಡ್ಡ ಜಲರಾಶಿ. ಜಾಗತಿಕ ತಾಪಮಾನ ಹೆಚ್ಚಳ ಹಿಮನದಿಗಳು ಕುಗ್ಗುವುದಷ್ಟೇ ಅಲ್ಲ, ಕೆಲ ದಶಕದಲ್ಲಿ ಹಿಮಾಲಯ ಹಿಮನದಿಗಳು ಸಂಪೂರ್ಣ ಕಣ್ಮರೆಯಾದರೂ ಅಚ್ಚರಿ ಪಡಬೇಕಾಗಿಲ್ಲ. ಈಗ ನೀವೊಂದು ಐಸ್ ಕ್ಯಾಂಡಿ ತಗೊಂಡು ಕೈಯಲ್ಲಿ ಹಿಡ್ಕೊಂಡಿದ್ದೀರಾ ಅನ್ನಿ, ಆದಷ್ಟು ಬೇಗ ತಿಂದರಾಯಿತು, ಇಲ್ಲದಿದ್ದರೆ ಕರಗಿ ಹೋಗುತ್ತೆ. ಐಸ್ ಕರಗೋದಕ್ಕೆ ವಾತಾವರಣ ಉಷ್ಣಾಂಶ ಕಾರಣ. ಹಾಗೆ ಹಿಮಾಲಯ ಹಿಮಗಡ್ಡೆಗೆ ಹೆಚ್ಚಿದ ವಾತಾವರಣ ಶಾಖ, ಭೂಮಿಯ ಗುರುತ್ವಾಕರ್ಷಣೆ, ಅತಿಯಾದ ಒತ್ತಡ, ಹಿಮನದಿ ನಿಧಾನ ಭೂಮಿ ಮೇಲೆ ಸರಿದು ಹರಿಯುತ್ತೆ. ಹಿಮನದಿ ಸಿಹಿ ನೀರಿನ ಅತಿ ದೊಡ್ಡ ಆಕರವೂ ಹೌದು. ಧ್ರುವ ಪ್ರದೇಶಗಳ ಬಹುಪಾಲು ಪ್ರದೇಶ ಹಿಮನದಿಗಳೇ ಆವರಿಸಿವೆ. ಹಿಮಾಲಯ, ಆಲ್ಪ್, ಆಂಡೀಸ್, ರಾಕಿ ಪರ್ವತ ಶ್ರೇಣಿಗಳಂಥ ಭೂಖಂಡಗಳ ಉನ್ನತ ಪರ್ವತ ಪ್ರದೇಶಗಳಲ್ಲಿ ಹಿಮನದಿ ಕಂಡುಬರುತ್ತೆ. ಆರ್ಕಾಂಟಿಕಾ, ಗ್ರೀನ್ಲ್ಯಾಂಡ್, ಅಲಾಸ್ಕಾ, ಗಂಗೋತ್ರಿ ಮತ್ತು ಗಂಗೋತ್ರಿ ಹಿಮನದಿ ಹಿಮಾಲಯದ ಪಶ್ಚಿಮ ಭಾಗ, ಚಂದ್ರ ಭಾಗ, ಮಿಯಾರ್, ಪಾರ್ವತಿ ಜಲಾನಯನ ಪ್ರದೇಶದಲ್ಲಿ ಇನ್ನೂರ ಐವತ್ತೇಳಕ್ಕೂ ಹೆಚ್ಚು ಹಿಮನದಿ ಇದ್ದರೆ, ಹಿಮಾಲಯ ಪ್ರದೇಶದಲ್ಲಿ ಎರಡು ಸಾವಿರದ ಐನೂರ ಐವತ್ನಾಲ್ಕು ಹಿಮನದಿ ದಾಖಲಾಗಿದೆ. ಹಿಮನದಿ ವಿಶ್ವದ ವಾತಾವರಣ ಮತ್ತು ಹವಾಮಾನದ ಸೂಕ್ಷ್ಮ ಪರಿವೀಕ್ಷಕ. ಸಾಗರಗಳ ನೀರಿನ ಮಟ್ಟದಲ್ಲಿನ ಏರಿಳಿತ ನಿಖರವಾಗಿ ಸೂಚಿಸುತ್ತೆ. ಜಾಗತಿಕ ತಾಪಮಾನ ಹೆಚ್ಚಳ, ಹಿಮನದಿಗಳು ತೀವ್ರವಾಗಿ ಕುಗ್ಗುತ್ತಿವೆ. ಕೆಲವು ದಶಕಗಳಲ್ಲಿ ಹಿಮಾಲಯ ಹಿಮನದಿಗಳು ಸಂಪೂರ್ಣ ಕಣ್ಮರೆಯಾಗಿ ಹೋಗುವ ಸಾಧ್ಯತೆ ಇದೆ ಎಂದು ಅಧ್ಯಯನ ಹೇಳುತ್ತೆ. ಈ ಪ್ರಕ್ರಿಯೆ ಪರಿಸರದ ಮೇಲೆ ಗಂಭೀರ ಪರಿಣಾಮ ಬೀರಲಿದೆ. ಹಿಮಾಲಯ ಪ್ರಾಚೀನ ಪರ್ವತ ಭೂಮಿಯ ಪ್ರದೇಶದಲ್ಲಿ ನಿಂತಿರುವ ಪ್ರಕೃತಿ ದೇವತೆ. ಆದರೆ ಇದರ ಒಳಗಿರುವ ಶಕ್ತಿ ಕೇವಲ ಸೌಂದರ್ಯ ಅಲ್ಲ, ಅಪಾಯವು ಟೆಕ್ಟೋನಿಕ್ ಚಟುವಟಿಕೆ, ಭೂಕಂಪ, ಹಿಮಕುಸಿತ, ಪ್ರವಾಹ ಇದೆಲ್ಲ ಈ ಪರ್ವತ ಶ್ರೇಣಿಯ ದಿನನಿತ್ಯದ ಸತ್ಯ. ಇಂದು ನಾವು ನೋಡೋದು ಹಿಮಾಲಯದ ಪ್ರಕೃತಿ ವಿಕೋಪಗಳ ಅಬ್ಬರ, ಮಾನವ ಹಸ್ತಕ್ಷೇಪದ ಪರಿಣಾಮ ಮತ್ತು ಭವಿಷ್ಯದ ಅಪಾಯಗಳು. ಹಿಮಾಲಯ ಪರ್ವತ ಶ್ರೇಣಿ ಟೆಕ್ಟೋನಿಕ್ ದೃಷ್ಟಿಯಿಂದ ಅತ್ಯಂತ ಸಕ್ರಿಯ ವಲಯ. ಭೂಕಂಪನ ಸಂಬಂಧ ನಿರೀಕ್ಷೆ ಮಾಡುವಷ್ಟು ಕಡಿಮೆ ಇಲ್ಲ. ವಿಶೇಷವಾಗಿ ಜನನಿಬಿಡ ಪ್ರದೇಶಗಳಲ್ಲಿ ಇದು ದೊಡ್ಡ ಪ್ರಮಾಣದ ಸಾವು ನಷ್ಟಕ್ಕೆ ಕಾರಣವಾಗಬಹುದು. ಭೂಕುಸಿತ, ಕಡಿದಾದ ಇಳಿಜಾರು, ಹಠಾತ್ ಪ್ರವಾಹ ಹಿಮಾಲಯದ ಕ್ಯಾಸ್ಕೇಡಿಂಗ್ ಹ್ಯಾಜರ್ಡ್ ಎಂದೇ ಕರೆಯಲಾಗುತ್ತೆ. ಎರಡು ಸಾವಿರದ ಹದಿಮೂರರ ಉತ್ತರಾಖಂಡ ಪ್ರವಾಹ ಕೇದಾರನಾಥ ಉದಾಹರಣೆಯಾಗಿದೆ. ಸ್ವಲ್ಪ ಹನಿ ಸ್ವಲ್ಪ ಹೊತ್ತಿನಲ್ಲಿ ಸಾವಿರಾರು ಜೀವ ಮತ್ತು ಕೋಟಿ ಕೋಟಿ ನಷ್ಟ.
ಹಿಮಾಲಯದ ಉತ್ತರ ಪ್ರದೇಶಗಳಲ್ಲಿ ಹಿಮಪಾತ, ಹಿಮಕುಸಿತಗಳು ಸಹ ಸಾಮಾನ್ಯ. ಹಿಮನದಿಗಳು ಕರಗುವುದರಿಂದ ಜಾಗತಿಕ ತಾಪಮಾನ ಏರಿಕೆ ಜೊತೆಗೆ ಸ್ಥಳೀಯ ಪ್ರವಾಹದ ಅಪಾಯವೂ ಹೆಚ್ಚುತ್ತೆ. ಈಗ ಬೆಂಗಳೂರು ತಗೊಳ್ಳಿ, ಬೆಂಗ್ ಮಳೆಗಾಲದಲ್ಲಿ ಬೆಂಗಳೂರು ಮುಳುಗುತ್ತೆ. ಇದು ಮಳೆ ಅವಾಂತರ ಅಲ್ಲ, ಮಾನವ ನಿರ್ಮಿತ. ಆಡಳಿತ ನಡೆಸುವ ಸರ್ಕಾರ ಬದಲಾಗತ್ತೆ. ಪ್ರತಿ ಮಳೆಗಾಲದಲ್ಲೂ ಮತ್ತೆ ಬೆಂಗಳೂರು ಸದ್ದು ಮಾಡುತ್ತೆ. ಹಾಗಂತ ಬೆಂಗಳೂರು ಮುಳುಗೋದು ನಿಂತಿತ? ರೀಸನ್ ಎಲ್ಲರಿಗೂ ಗೊತ್ತು. ಆದರೆ ಬದ್ಧತೆ ಇಲ್ಲದ ಸರ್ಕಾರ ರಾಜಕಾಲುವೆ ಒತ್ತುವರಿ, ಕೆರೆಗಳ ಒತ್ತುವರಿ ತೆರವು ಮಾಡಿತ. ಮತ್ತೆ ಮತ್ತೆ ಮಳೆಗಾಲ ಬರುತ್ತೆ, ಹೋಗುತ್ತೆ, ಬೆಂಗಳೂರು ಮುಳುಗಡೆ ಹಾಗೇ ಇರುತ್ತೆ. ಇದಕ್ಕೆ ಕಾರಣ ಪ್ರಕೃತಿಯ ಮಾನವ ಕೈವಾಡವ. ಇದು ಪ್ರಕೃತಿ ವಿಕೋಪಕ್ಕೂ ಕಾರಣ. ಜಾಗತಿಕ ತಾಪಮಾನ ಏರಿಕೆ, ಹವಾಮಾನ ಬದಲಾವಣೆ ಶಕ್ತಿ ಹಿಮಾಲಯದಲ್ಲಿ ನೈಸರ್ಗಿಕ ಚಕ್ರ ನಡೆಯುತ್ತದೆ. ಹಿಮನದಿ ಕರಗುವುದು, ಹಠಾತ್ ಪ್ರವಾಹ, ಹಿಮಪಾತದ ಏಕಪಾಲು ಉರುಳು ಇವೆಲ್ಲ ಮಾನವನ ಮೇಲೆ ನೇರ ಪರಿಣಾಮ ಬೀರುತ್ತದೆ. ಇಲ್ಲಿ ಹಿಮನದಿ ಹರಿದರೆ ಪಶ್ಚಿಮ ಘಟ್ಟದಲ್ಲಿ ದೋಮಳೆ ನೀರು ಹರಿಯುತ್ತೆ. ಎರಡು ಸಾವಿರದ ಹನ್ನೊಂದರಿಂದ ಎರಡು ಸಾವಿರದ ಇಪ್ಪತ್ತರ ತನಕ ಹಿಮನದಿ ನಷ್ಟ ಕೇಳಿದರೆ ಹೌಹಾರಿ ಬಿಡ್ತೀರ. ಶೇಕಡ ಅರವತ್ತೈದರಷ್ಟು ವೇಗ ವೃದ್ಧಿ. ಈ ಶ್ರೇಣಿಯ ನೀರಿನ ಭಂಡಾರವೇ ಆಸಿಯಾದ ನೀರಿನ ಕೋಟೆ. ಹಿಮನದಿ ನಾಶಗೊಂಡರೆ ಸಾವಿರಾರು ಕುಟುಂಬ, ಅರಣ್ಯ, ಕೃಷಿ ಪ್ರದೇಶ ಎಲ್ಲವೂ ಎಲ್ಲಿಗೆ ಹೊತ್ತೊಯ್ಯಬೇಕ್ರಿ? ಎರಡು ಸಾವಿರದ ಹದಿಮೂರು Uttarakhand Kedarnath flash flood, Rudraprayag, Chamoli ಉಚ್ಚಲ ರಾಶಿ ಭೂಕುಸಿತ ಪ್ರ ಪ್ರವಾಹಕ್ಕೆ ಐದು ಸಾವಿರದ ಏಳ್ನೂರು ಪ್ಲಸ್ ಸಾವು. ಎರಡು ಸಾವಿರದ ಹದಿನಾಲ್ಕು ಜಮ್ಮು ಕಾಶ್ಮೀರ ಮಹಾಪ್ರಳಯ, ಭಾರೀ ಮಳೆ, ಮೂರು ಮುನ್ನೂರು ಸಾವು. ಎರಡು ಸಾವಿರದ ಹದಿನೈದು ದಕ್ಷಿಣ ಭಾರತ ಫ್ಲಡ್, ಐದು ಸಾವಿರ ಪ್ಲಸ್ ಸಾವು, ಒಂದು ಪಾಯಿಂಟ್ ಎಂಟು ಮಿಲಿಯನ್ ಜನ ಸ್ಥಳಾಂತರ. ಎರಡು ಸಾವಿರದ ಇಪ್ಪತ್ತು ಕೇರಳ ವಯನಾಡು, ನೂರ ನಾಲ್ಕು ಜನರ ಸಾವು, ಹತ್ತೊಂಬತ್ತು ಸಾವಿರ ಕೋಟಿ ನಷ್ಟ. ಎರಡು ಸಾವಿರದ ಇಪ್ಪತ್ತೊಂದು ಚಮೋಲಿ ಹಿಮನದಿ ಕು ಭೂಕುಸಿತ, ಧೌಲಿ ಗಂಗಾ ಮತ್ತು ಋಷಿಗಂಗಾ ನದಿಯಲ್ಲಿ ಇನ್ನೂರು ಪ್ಲಸ್ ಜನ ಕೊಚ್ಚಿ ಹೋಗ್ತಾರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾನ್ಸೂನ್ ಫ್ಲಡ್ ಅಸ್ಸಾಂ, ಅರುಣಾಚಲ ಪ್ರದೇಶ, ಸಿಕ್ಕಿಂ, ಮಣಿಪುರ, ತ್ರಿಪುರ, ಉತ್ತರ ಪ್ರದೇಶ, ಹಿಮಾಚಲ, ಕೇರಳ, ಗುಜರಾತ್ ಹಲವಾರು ರಾಜ್ಯದ ನೂರಾರು ಸಾವು, ಲಕ್ಷಾಂತರ ಜನ ಸ್ಥಳಾಂತರ. ಭಾರೀ ಮಳೆ ಘಟನೆಗಳು ಮಾನವ ಸೃಷ್ಟಿಸಿದ ತಾಪಮಾನ ಏರಿಕೆಯಿಂದ ಹೆಚ್ಚಿವೆ. ಹವಾಮಾನ ಬದಲಾವಣೆ ಪ್ಲಸ್ ಲ್ಯಾಂಡ್ ಯೂಸ್, ನಾಗರೀಕರಣ, ಹಿಮನದಿ ಕುಸಿತ ಶ್ರೇಣೀಕೃತ ಅಪಾಯ ತೀವ್ರಗೊಳಿಸ್ತಾ ಇದೆ.
I P C C ವರದಿ ಪ್ರಕಾರ ಭಾರೀ ಮಳೆ, ಪ್ರವಾಹ, ನೆರೆ ಏರಿ ಸ್ಲೋಪ್ ವೈಫಲ್ಯ ಹೆಚ್ಚಿಸುತ್ತಿವೆ. ಕ್ಯಾಸ್ಕೇಡಿಂಗ್ ಹ್ಯಾಜರ್ಡ್ ಎಂದು ಕರೆಯುವ ಸರಣಿ ವಿಕೋಪ ಸಾಮಾನ್ಯವಾಗಿದೆ. ಮುಂದಿನ ದಶಕಗಳಲ್ಲಿ ನೀರಿನ ಲಭ್ಯತೆ, ಅಚ್ಚರಿಯ ಪ್ರವಾಹಗಳು, ಸರೋವರಗಳು, ಜಲಾಶಯಗಳು ಒಡೆತಗಳು ಅಪಾಯ ಹೆಚ್ಚಿಸಲಿವೆ. ಇವೆಲ್ಲಕ್ಕೂ ಕಾರಣ ಅಸಂಯಮಿತ ಭೂಕಬಳಿಕೆ, ನಾಗರೀಕರಣ, ಅರಣ್ಯನಾಶ, ನಿರ್ಮಾಣ ಮತ್ತು ಹವಾಮಾನ ಬದಲಾವಣೆ. ಪ್ರಕೃತಿ ರಿವೆಂಜ್ ತೆಗೆದುಕೊಳ್ತಿದೆಯಾ? ಆದರೆ ನಾವು ಮಾಡುತ್ತಿರೋ ತಪ್ಪುಗಳೇ ಆಪತ್ತುಗಳ ತೀವ್ರತೆಗೊಳಿಸುತ್ತೆ. ಪರಿಸರ ಸಂರಕ್ಷಣೆ ಮತ್ತು ಅಭಿವೃದ್ಧಿ ನಡುವೆ ಸಮತೋಲನ ಉಳಿಸಿಕೊಂಡರೆ ಮಾತ್ರ ಜೀವ ಸಂಕುಲ, ಮಾನವ ಬದುಕಬಹುದು. ಹಿಮಾಲಯದ ಪ್ರಕೃತಿ ವಿಕೋಪ, ಭೂಕಂಪ, ಪ್ರವಾಹ, ಹಿಮನದಿ, ಭೂಕುಸಿತ ಇವೆಲ್ಲ ನೈಕ ನೈಸರ್ಗಿಕ ಶಕ್ತಿಗಳು. ಆದರೆ ಮಾನವ ಕ್ರಿಯೆ ಪ್ರಭಾವದಿಂದ ಹೆಚ್ಚು ತೀವ್ರವಾಗ್ತಾ ಇದೆ. ನಮ್ಮ ಪ್ರತಿಯೊಂದು ಕ್ರಮ ಪರಿಸರಕ್ಕೆ ಪರಿಣಾಮ ಬೀರಬಹುದು. ಏನಂತೀರ? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡೋದು ಮರಿಬೇಡಿ. ಹೊಸ ವಿಷಯದೊಂದಿಗೆ ಮತ್ತೊಮ್ಮೆ ಭೇಟಿಯಾಗುತ್ತೇನೆ. ಅಲ್ಲಿವರೆಗೆ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.